ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಏನಪ್ಪ ಏನೋ ಕಾಣಿಸ್ತಿಲ್ಲ ಅಂತ ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ಇವತ್ತು ನಿಮ್ಮ ಮುಂದೆ ಹೇಳಕ್ಕೆ ಬಂದಿರೋದು ಏನಪ್ಪ ಅಂತ ಹೇಳಿದ್ರೆ, ಒಂದು ದೆವ್ವದ ಕತೆ. ಅಂದರೆ ಹಾರರ್ ಮೂವಿ ಎಲ್ಲ ನೋಡ್ತೀರಲ್ಲ, ಎಲ್ಲರೂ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಬಟ್ ಯಾರು ಭಯ ಬೀಳಬೇಡಿ. ಆ್ಯಕ್ಚುಲಿ ಈ ಕತೆನ ಇದೇ ರೀತಿ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ರೀತಿನೇ ಸೆಟಪ್ ಎಲ್ಲ ಮಾಡಿಕೊಂಡು ಈ ಕತೆ ಹೇಳ್ತಾ ಇದ್ದೀನಿ. ಕತೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಹಳ್ಳಿಯಲ್ಲಿ ಒಂದು ಮನೆ ಇರುತ್ತೆ. ಆ ಮನೆಯಲ್ಲಿ ಒಂದು ಅಜ್ಜಿ, ಒಂದು ಗಂಡ ಹೆಂಡತಿ ವಾಸವಾಗಿರ್ತಾರೆ. ವಾಸವಾಗಿರ್ಬೇಕಾದ್ರೆ ಆ ಊರಲ್ಲಿ ಎಲ್ಲರಿಗೂ ಸೌಲಭ್ಯಗಳೆಲ್ಲ ಚೆನ್ನಾಗಿರುತ್ತೆ. ಬಟ್ ಇವ್ರಿಗೆ ಮಾತ್ರ ಸ್ವಲ್ಪ ಕಷ್ಟದಲ್ಲಿರ್ತಾರೆ. ಆದರೆ ಒಂದೇನಪ್ಪ ಅಂತ ಹೇಳಿದ್ರೆ, ಆ ಅಜ್ಜಿ ಕೈಯಲ್ಲಿ ತುಂಬ ವರ್ಷಗಳಿಂದ ಒಂದು ಉಂಗುರ ಹಾಕಿರ್ತಾರೆ. ಅಂದರೆ ಡೈಮಂಡು, ಅಂದರೆ ಬಂಗಾರದ್ದು ಡೈಮಂಡು ಒಂದು ಉಂಗುರ ಹಾಕಿರ್ತಾರೆ. ಆದರೆ ಗಂಡ ಹೆಂಡತಿ ಆ ಅಜ್ಜಿನ ಯಾವಾಗಲೂ ಕೇಳ್ತಾ ಇರ್ತಾರೆ, ಅಜ್ಜಿ ಇದನ್ನ ಮಾರ್ಬಿಡೋಣ, ನಾವು ಮಾರ್ಬಿಟ್ಟು ಇದನ್ನ ಒಂದು ಮನೆ ಕಟ್ಕೊಳ್ಳೋಣ, ನಾವೆಲ್ಲ ಜೀವನ ಎಲ್ಲ ಚೆನ್ನಾಗಿರುತ್ತೆ, ಅವಾಗ ಯಾಕೆ ಇಷ್ಟೊಂದು ಕಷ್ಟಪಡ್ಬೇಕಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ಇದ್ಕೊಂಡು, ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಉಂಗುರನ ನಾನು ಕೊಡೋದಿಲ್ಲ, ನಾನಿದು ತುಂಬ ವರ್ಷಗಳಿಂದ ನಾನು ಹೀಗೆ ಬೆರಳಲ್ಲಿ ಹಾಕ್ಕೊಂಡಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಇದನ್ನ ಯಾರಿಗೂ ಕೊಡಲ್ಲ ಅಂತ ಹೇಳಿರ್ತಾಳೆ. ಆದರೆ ಆ ಗಂಡ ಹೆಂಡತಿ ಇನ್ನು ಅಜ್ಜಿ ಮಾತು ಮೀರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರಿ ಆಯ್ತು ಅಂತ ಹೇಳ್ಬಿಟ್ಟು ಹೀಗೆ ಸ್ವಲ್ಪ ದಿನ ಕಾಲ ಕಳೆಯುತ್ತಾ ಹೋಗ್ತಾ ಇರುತ್ತೆ. ಸ್ವಲ್ಪ ದಿನ ಆದಮೇಲೆ ಆ ಅಜ್ಜಿ ಒಂದಿನ ತೀರ್ಕೊಂಡ್ಬಿಡ್ತಾರೆ, ಅಂದರೆ ಸತ್ತೋಗ್ಬಿಡ್ತಾರೆ. ಪಾಪ ಆ ಅಜ್ಜಿನ ಅಂತ ಇನ್ನು ಮಣ್ಣು ಮಾಡಬೇಕಲ್ವ, ಮನೇಲಿ ಇಟ್ಕೊಳ್ಳೋಕ್ಕಾಗದಿರೋ ಕಾರಣ ಆ ಅಜ್ಜಿನ ತಗೊಂಡೋಗ್ಬಿಟ್ಟು ಸ್ಮಶಾನದಲ್ಲಿ ಹೂತು ಹಾಕ್ಬಿಟ್ಟು ಬಂದ್ಬಿಡ್ತಾರೆ. ಮನೆಗೆ ಬಂದಮೇಲೆ ಇವರು ಹೀಗೆ ಮಾತಾಡ್ತಾ ಇರ್ತಾರೆ, ನಾವು ಇಷ್ಟೊಂದು ಕಷ್ಟದಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಏನಾನ ಡಿಸ್ಕಸ್ ಮಾಡಬೇಕಾದ್ರೆ ಅಜ್ಜಿ ನೆನಪಾಗ್ತಾರೆ. ಅಜ್ಜಿ ನೆನಪಾದಾಗ, ಓ ಅಜ್ಜಿ ಕೈಯಲ್ಲಿ ಈ ಥರ ಉಂಗುರ ಇತ್ತಲ್ಲ, ಅದು ನಾವು ಮರ್ತೇ ಹೋಗ್ಬಿಟ್ಟಿದ್ದೀವಿ, ಬಿಚ್ಕೊಂಡೇ ಇಲ್ಲ, ನಡೀರಿ ಹೋಗೋಣ ಬಿಚ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅವ್ರ ಹೆಂಡತಿ ಆ ಗಂಡಗೆ ಹೇಳ್ತಾಳೆ. ಓ ಇಷ್ಟೊತ್ತಲ್ಲಿ ಬೇಡ ಇರು, ನಾಳೆ ಏನಾದ್ರು ನೋಡೋಣ ಅಂತ ಹೇಳಿದಾಗ, ಇಲ್ಲ ಇಲ್ಲ ಬೇಡ, ನಾವು ಇಷ್ಟೊತ್ತಲ್ಲಿ ಹೋಗೋಣ, ಇನ್ನೂ ಲೇಟಾಗಿ 1 ಗಂಟೆ ಮಧ್ಯರಾತ್ರಿಲಿ ಹೋಗೋಣ, ಅವಾಗ ಯಾರೂ ಇರಲ್ಲ ಅಂತ ಹೇಳ್ಬಿಟ್ಟು ಹುಡುಗಿ ಹೇಳ್ತಾಳೆ. ಆ ಹೇಳೋ ಸಮಯದಲ್ಲಿ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಸ್ಮಶಾನದ ಹತ್ರ ಹೋಗ್ತಾರೆ. ಸ್ಮಶಾನ ಹತ್ರ ಹೋಗಿ ಎಲ್ಲ ಹಗೆದು ಆ ಅಜ್ಜಿನ ಬಾಡಿ ತೆಗೆದು ಉಂಗುರ ತೆಗಿತಾರೆ. ತೆಗಿತಾರೆ. ಅದು ತುಂಬ ಟೈಟ್ ಇರೋದ್ರಿಂದ ಆ ಉಂಗುರ ಬಿಚ್ಚಕ್ಕಾಗೋದೇ ಇಲ್ಲ. ಆ ಬಿಚ್ಚಕ್ಕಾಗದಿರೋ ಟೈಮಲ್ಲಿ ಏನು ಮಾಡ್ತಾರೆ, ಇನ್ನು ವಿಧಿ ಇಲ್ಲ, ಅದನ್ನ ಅಲ್ಲಿಂದ ತಗೊಂಡು ಹೋಗ್ಲೇಬೇಕು, ಬಂದ್ಬಿಟ್ಟಿದ್ದಾರೆ. ಆವಾಗ ಏನು ಮಾಡ್ತಾಳೆ, ಹುಡುಗಿ ಅಂದರೆ ಹೆಂಡ್ತಿ ಮನೆಗೆ ಹೋಗ್ಬಿಟ್ಟು ಕುಡ್ಲು ತಗೊಂಬರ್ತಾಳೆ. ಅಂದರೆ ಚಾಕು ಥರ ತಗೊಂಬಂದು ಆ ಅಜ್ಜಿ ಬೆರಳನ್ನು ಕಟ್ ಮಾಡಿಕೊಂಡು ಮತ್ತೆ ಮಣ್ಣಾಕಿ ಮುಚ್ಚಿಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಹೋಗ್ಬಿಟ್ಟು ಆ ಉಂಗುರನ ಮಾರಿ ಅವರು ಮನೆಯೆಲ್ಲ ಕಟ್ಕೊಂಡು ಜೀವನ ಎಲ್ಲ ತುಂಬ ಸುಂದರವಾಗಿ ನಡ್ಸ್ಕೊಂಡು ಸ್ವಲ್ಪ ದಿನ ಹೀಗೆ ಹೋಗ್ತಾ ಇರ್ತಾರೆ. ಒಂದಿನ ಮಧ್ಯರಾತ್ರಿಯಲ್ಲಿ ಯಾರೋ ಬಂದು ಬಾಗಿಲು ಬಡ್ದಂಗೆ ಆಗುತ್ತೆ. ಬಾಗಿಲು ಬಡಿತಾರೆ. ಗಂಡ ಬಂದ್ಬಿಟ್ಟು ತೆಗಿತಾನೆ. ಯಾರೋ ಒಂದು ಅಜ್ಜಿ. ಯಾರಜ್ಜಿ ನೀನು ಅಂತ ಕೇಳ್ತಾರೆ. ಇಲ್ಲಪ್ಪ, ಈ ಥರ ಸ್ವಲ್ಪ ನೀರು ಕುಡಿಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ನೀರು ಕೊಡ್ತೀಯಾ ಅಂತ ಕೇಳ್ತಾಳೆ. ಹೆಂಡ್ತಿನ ಅವನು ಹೇಳ್ಬಿಟ್ಟು ಕರೆದ್ಬಿಟ್ಟು ಈ ಥರ ನೀರು ತರೋಗು, ಪಾಪ ಯಾರೋ ವಯಸ್ಸಾಗಿರೋರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆ ಹೆಂಡ್ತಿ ಹೋಗ್ಬಿಟ್ಟು ನೀರು ತಗೊಂಬರ್ತಾಳೆ. ಆ ಅಜ್ಜಿ ಹಿಂಗೆ ಚೊಂಬೆತ್ತಿ ನೀರು ಕುಡಿತಾ ಇರೋ ಸಮಯದಲ್ಲಿ ಈ ಉಂಗುರದ ಬೆರಳು ಕಟ್ಟಾಗಿರುತ್ತೆ. ಅವ್ರು ನೋಡ್ತಾರೆ, ಅಜ್ಜಿ ನಿಮಗೆ ಈ ಉಂಗುರದ ಬೆರಳು ಇಲ್ಲಲ್ಲ, ಏನಾಯಿತು ಅಂತ ಕೇಳಿದಾಗ, ನೀನೇ ಅಂತ ಹೇಳಿದಾಗ ಆ ಕತೆ ಕೇಳ್ತಿದ್ದ ಎಲ್ಲ ಹುಡುಗರು ಒಂದು ಸೆಕೆಂಡ್ ಭಯ ಬಿದ್ದೋಗ್ಬಿಡ್ತಾರೆ. ಕತೆ ಇಷ್ಟೇ, ಇದನ್ನ ಹೇಳ್ಬೇಕನ್ನಿಸ್ತು ಹೇಳಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ಎಲ್ಲ ವಿಡಿಯೋ ನೋಡ್ತೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಇನ್ನೊಂದು ಸ್ವಲ್ಪ ನನಗೆ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಹೋಗ್ತಾ ನಾನು ಅಂದ್ಕೊಂಡಿರೋದಕ್ಕಿಂತ ಇನ್ನೂ ಜಾಸ್ತಿನೇ ಹೋಗ್ತಾ ಇದೆ. ಬಟ್ ಇನ್ನೂ ಚೆನ್ನಾಗಾದರೆ ನನಗೆ ಇನ್ನೂ ಎನರ್ಜಿ ಬಂದು ಇನ್ನೂ ಡಿಫ್ರೆಂಟಾಗಿ ಕಂಟೆಂಟ್ ಎಲ್ಲ ತೊಗೊಂಬರ್ತೀನಿ ನಿಮ್ಮ ಮುಂದೆ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಧನ್ಯವಾದಗಳು.